ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel Vaishnavi Gallery. ಇವತ್ತಿನ ವಿಡಿಯೋದಾಗ ನಾನು ಕೊಪ್ಪಳ ಜಾತ್ರೆಗ ಏನೇನು ಸಾಮಾನು ಬಂದಾವು ಅಂತ ಹೇಳಿ ತೋರ್ಸಾತೇನಿ. ಬರ್ರಿ, ಒಂದೊಂದಾಗಿ ನೋಡ್ತಾ ಹೋಗೋಣ. ನಾನು ಇದನ್ನು ರ್ಯಾಂಡಮ್ ಆಗಿ ಶೂಟ್ ಮಾಡ್ಕೊಂಡಿರುವಂಥದ್ದು. ನಾನು ಕಂಪ್ಲೀಟಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ರ್ಯಾಂಡಮ್ ಆಗಿ ನನಗೆ ಏನೇನು ಕಾಣ್ತಿದ್ದಾವೋ ನಾನು ಅವೆಲ್ಲ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ನೋಡಿ, ಇವೆಲ್ಲ ಕಟ್ಟಿಗೆ ಗೊಂಬೆಗಳು. ನಿಮ್ಮನೆ ಶೋಕೇಸಲ್ಲಿ ಇಡೋದಕ್ಕೆ ಇವು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ನೋಡಿ, ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಕ್ಯೂಟಾಗಿದ್ವು. ನೋಡಿ, ಈ ಪ್ರೈಸ್ ಎಲ್ಲ ನಾನು ಕೇಳೋದಕ್ಕೆ ಹೋಗಲಿಲ್ಲ. ನನಗೆ ಚೆನ್ನಾಗಿ ಕಾಣಿಸಿರುವಂಥ ವಸ್ತುಗಳ ಎಲ್ಲವನ್ನು ನಾನು ಶೂಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಬ್ಯಾಗ್ ಅಂಗಡಿಗಳಂತೂ ಭಾಳ ಅಂದರೆ ಭಾಳ ಬಂದಿದ್ವು. ನೆಕ್ಸ್ಟು ನಾನು ತೋರಿಸ್ತಾ ಇರುವಂಥದ್ದು ಇದು ಕುಂಕುಮ ಹಾಗೂ ವಿಭೂತಿ, ಪೂಜೆ ಸಾಮಾನುಗಳೇನೇನು ಬೇಕು ಅವೆಲ್ಲ ಅಂಗಡಿ ಒಂದು ರೋ ಇರ್ತವೆ ಫುಲ್ ಕಂಪ್ಲೀಟಾಗಿ. ನೆಕ್ಸ್ಟು ಇದು ಬಂದುಬಿಟ್ಟು ಪಳಾರ ಸೆಕ್ಷನ್ನು. ಇದು ಮೇನ್ ಹೈಲೈಟ್ ಏನಪ್ಪ ಅಂತಂದರೆ, ಪ್ರತಿಯೊಂದು ಪಳಾರದ ಅಂಗಡಿಯವರು ಒಂದೊಂದು ಥೀಮ್ನ ಸೆಲೆಕ್ಟ್ ಮಾಡಿಬಿಟ್ಟು ಮೇಲೆ ತಮ್ಮ ಅಂಗಡಿ ಮೇಲ್ಗಡೆ ಅದನ್ನು ಪೋಸ್ಟ್ ಮಾಡಿರ್ತಾರೆ. ಸೊ ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, "ಧರ್ಮೋ ರಕ್ಷತಿ ರಕ್ಷಿತಃ" ಅಂತ ಬರೆದಿದ್ರಲ್ಲ, ಆ ಥರ ಒಂದೊಂದು ಅಂಗಡಿಯವರು ಒಂದೊಂದು ಥೀಮನ್ನು ಇಟ್ಕೊಂಡಿರ್ತಾರೆ. ಇದು ಈ ಜಾತ್ರೆ ವಿಶೇಷ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಕಟ್ಟಿಗೆ ಮಣಿ, ಆಮೇಲೆ ಚಪಾತಿ ಮಣಿ, ಲರ್ತುಗೂಣಿ, ಆಮೇಲೆ ಬ್ಯಾಳಿಗುಂಡು, ಆಮೇಲೆ ಮಜ್ಜಿಗೆ ಕಡಿಯುವಂಥದ್ದು ಕೋಲ್, ಕಡಗೋಲ್, ಹಂಚು ಇವೆಲ್ಲ ಬಂದಿರ್ತಾವು. ನಮ್ಮ ಉತ್ತರ ಕರ್ನಾಟಕದ ಕಡೆಗಿಂದ ಅತಿ ದೊಡ್ಡ ಜಾತ್ರೆ ಅಂತನ ಹೇಳ್ಬೋದು ಇದು ಕೊಪ್ಪಳ ಜಾತ್ರೆ. ಹಾಗಾಗಿ ಇಲ್ಲಿ ಎಲ್ಲ ಐಟಮ್ಸು ಸಿಗ್ತಾವು. ರೈತರಿಗೆ ಬೇಕಾಗಿರುವಂಥ ಬಾರ್ಕೋಲ್, ಮಿಣಿ, ಆಮೇಲೆ ಹಗ್ಗ, ಆ ಅಂಗಡಿಗಳು ಇರ್ತಾವು ಇಲ್ಲಿ. ಆಮೇಲೆ ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ವಸ್ತುನೂ ಸಿಗ್ತಾವು. ಲೈಕ್ ಬೆಡ್ಶೀಟ್ ಆಗಿರ್ಬೋದು, ಆಮೇಲೆ ಕರ್ಟನ್ಸು, ಮನೆಗೆ ಬೇಕಾಗಿರುವಂಥ ಬಾಂಡೆ ಸಾಮಾನು, ಹಂಚು, ಚಪಾತಿ ಮಣಿ, ಅವು ಎಲ್ಲನೂ ಇಲ್ಲಿ ಸಿಗ್ತಾವು. ನೋಡ್ರಿ, ಇಲ್ಲಿ ಡೆಕೋರೇಟಿವ್ ಐಟಮ್ಸ್ನ ನಾ ತೋರ್ಸಾತೀನಿ. ಇಲ್ಲಿ ನಾನು ತೋರ್ಸಾತೀನಿ ಇವು ಡೆಕೋರೇಟಿವ್ ಐಟಮ್ಸ್ ನೋಡ್ರಿ ಎಲ್ಲ. ಈ ಫ್ಲವರ್ ಆಮೇಲೆ ವಾಸ್ ಒಂದಕ್ಕಿಂತ ಒಂದು ಮಸ್ತ್ ಇದ್ವು ಅಂತನ ಹೇಳ್ಬೋದು. ಇದು ಜಾತ್ರೆ ಆಗಿದ್ದು ಜನವರಿ 15th ತೇರಿರುತ್ತೆ ರೀ. ತೇರಾದಮೇಲೆ ಇದು 15 ದಿನದವರೆಗೂ ಜಾತ್ರೆ ಇರುತ್ತೆ. ಮೊದಲೆಲ್ಲ ಒಂದು ತಿಂಗಳವರೆಗೂ ಇರ್ತಿತ್ತು. ಈಗ ಅದನ್ನು 15 ದಿನಕ್ಕೆ ರೆಡ್ಯೂಸ್ ಮಾಡಿಬಿಟ್ಟಾರ್ರಿ. ಯಾಕಂದ್ರೆ ಇಲ್ಲಿ ಸ್ಕೂಲ್, ಕಾಲೇಜ್ ಇರೋದ್ರಿಂದ ಓದೋ ಹುಡುಗರಿಗೆಲ್ಲ ಡಿಸ್ಟರ್ಬ್ ಆಗ್ತೈತಿ ಅಂತ ಹೇಳಿ ಅಜ್ಜಾರು ಏನು ಮಾಡ್ಯಾರ, 15 ದಿನಕ್ಕೆ ಜಾತ್ರೆನ ಮುಗಿಸ್ಬಿಡ್ತಾರೆ. ಹಾಗಾಗಿ ನಾವು ತೇರು ಮುಗಿಸ್ಕೊಂಡು ಹೋದ್ಮೇಲೆ ಒಂದು ವಾರ ಬಿಟ್ಟು ನಾವು ಜಾತ್ರೆ ಮಾಡಕ್ಕೆ ಬಂದಿರ್ತೀವಿ. ಈ ಜಾತ್ರೆ ಮಾಡಿ ಹೋದ್ವಿ ಅಂದ್ರೆ ನಮಗೇನೋ ಒಂಥರ ಸಮಾಧಾನ. ಆಮೇಲೆ ನಾವು ಮೂರಿಂದ ನಾಲ್ಕು ಸಾರಿ ಜಾತ್ರೆ ಮಾಡಕ್ಕೆ ಬಂದೇ ಬರ್ತೀವಿ ಇಲ್ಲಿ. ಕೊಪ್ಪಳದವ್ರು ಯಾರಾರ ಇದ್ರೆ ನಂಗೆ ಕಮೆಂಟ್ ಮಾಡಿ.
ಈ ಪಿಂಗಾಣಿ ಐಟಮ್ಸ್ ಮಸ್ತ್ ಮಸ್ತ್ ಬಂದಿದ್ವು ನೋಡ್ರಿ. ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆದವು. ನಾನು ರೆಸಿಪಿ ವಿಡಿಯೋಸ್ ಎಲ್ಲ ಶೂಟ್ ಮಾಡ್ತಿರ್ತೀನಲ್ಲ, ಹಾಗಾಗಿ ನಾನು ಒಂದಿಷ್ಟು ತೊಗೊಳವಿದ್ವು. ಅವೆಲ್ಲನೂ ತೊಗೊಂಡ್ವಿ. ತೊಗೊಂಡು ಮತ್ತೆ ಮುಂದಕ್ಕೆ ಹೋದ್ವಿ ನೋಡ್ರಿ. ಈ ಚಹಾ ಕುಡಿಯೋ ಕಪ್, ಆಮೇಲೆ ಮಗ್, ಸಾಸರ್, ಆಮೇಲೆ ಗಾಜಿನ ಬಾಟ್ಲು ಆಗಿರ್ಬೋದು, ಆಮೇಲೆ ಬೌಲ್, ಇವೆಲ್ಲ ಭಾಳ ಅಂದ್ರೆ ಭಾಳ ಚಂದ ಬಂದಿದ್ವು ರೀ. ಬಳಿನೂ ಅಷ್ಟ ಒಂದಕ್ಕಿಂತ ಒಂದು ಚಂದ ಚಂದ ಬಂದಿದ್ವು ನೋಡ್ರಿ. ನೆಕ್ಸ್ಟ್ ನನಗೆ ಇಷ್ಟ ಆಗಿದ್ದು ಇನ್ನೊಂದು ಏನಪ್ಪ ಅಂತಂದ್ರೆ, ಇಲ್ಲಿ ತೋರ್ಸಾತೀನಲ್ಲ ಈ ಇಯರಿಂಗ್ಸ್ ಭಾಳ ಅಂದ್ರೆ ಭಾಳ ಚಂದ ಇದ್ದವು ರೀ. ಇವು ಹೊಸ ಕಲೆಕ್ಷನ್ ಅಂತಲೇ ಹೇಳ್ಬೋದು ನಾನು ನೋಡಿದ್ದು. ಆಮೇಲೆ ಪೆಂಡೆಂಟ್ಸ್, ಆಮೇಲೆ ಜುಮ್ಕಾ ಅವು ಎಲ್ಲನೂ ಇದ್ದವು ರೀ. ಇವೆಲ್ಲ ಆ್ಯಂಟಿಕ್ ಪೀಸ್ ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ಮಸ್ತ್ ಮಸ್ತ್ ಡಿಸೈನ್ಸ್ ಇದ್ವು. ಎಲ್ಲ ಬರೀ 100 ರೂಪಾಯಿಗೆ ಒಂದು ಸೆಟ್ ಅಂತ ಹೇಳತ್ತಿದ್ರು ನೋಡ್ರಿ ಅಷ್ಟು. ನೆಕ್ಸ್ಟ್ ನಾವು ಬಂದ್ವಿ ಈ ಕಡೆ ಬಾಂಡೆ ಸೆಕ್ಷನ್ನಿಗೆ. ಇಲ್ಲಿ ಎಲ್ಲಾನು 100 ರೂಪಾಯಿಗೆ ಮೂರು ಕೊಡಾತಿದ್ರು ರೀ ಸಣ್ಣ ಐಟಮ್ಸ್. ಆಮೇಲೆ ದೊಡ್ಡ ತೊಗೊಂಡ್ರೆ ಅದು ರೇಟ್ ಬೇರೆ ಬೇರೆ ಇದ್ದು ರೀ. ಇಲ್ಲಿ ಬಾಳ್ಗಿ ಆಗಿರ್ಬೋದು, ಗುಂಡಿ, ಆಮೇಲೆ ಟಿಫನ್ ಬಾಕ್ಸ್, ಟಿಫನ್ ಕ್ಯಾರಿಯರ್ ಇರ್ಬೋದು, ಸ್ಪೂನ್, ಇಕ್ಳ, ಆಮೇಲೆ ಹೆರ್ಜುಮಣಿ, ಒಂದು ಎರಡಲ್ಲ ನೋಡ್ರಿ ಈ ಥರದ ಗುಂಡಿಗಳು, ಆಮೇಲೆ ಡಬರಿ, ಎಲ್ಲ ಸೈಜಿನ ಡಬರಿನ ಸಿಗ್ತಿದ್ವು ಇಲ್ಲಿ. ಒಂದಕ್ಕಿಂತ ಒಂದು ಮಸ್ತ್ ಮಸ್ತ್ ಇದ್ವು ಅಂತ ನಾ ಹೇಳ್ಬೋದು ನೋಡ್ರಿ. ಈ ಇಡೀ ಜಾತ್ರೆ ಅಡ್ಡಾಡಬೇಕು ಅಂತಂದ್ರೆ ಒಂದಿನ ಸಾಕಾಗೋದೇ ಇಲ್ಲ ನೋಡ್ರಿ, ಅಷ್ಟು ದೊಡ್ಡದಿರ್ತೈತಿ ಜಾತ್ರೆ. ನಾವು ಅದ್ರಾಗ ಮಟ ಮಟ ಮಧ್ಯಾಹ್ನದಾಗ ಬಂದ್ಬಿಟ್ಟಿದ್ವಿ. ಬಿಸಿಲು ಒಂದು ಜಾಸ್ತಿ ಇತ್ತು, ಹಾಗಾಗಿ ನಮಗೆ ಕಂಪ್ಲೀಟಾಗಿ ಅಡ್ಡಾಡೋಕೆ ಆಗಲಿಲ್ಲ. ಸೊ ಮ್ಯಾಲ ಮ್ಯಾಲಿದಷ್ಟ ನಮಗೇನು ಬೇಕಾಗಿತ್ತು ಅಷ್ಟು ನೋಡಿ ಅಷ್ಟು ತೊಗೊಂಡು ಹೋದ್ವಿ. ಇಂಥ ಸಣ್ಣ ಹುಡುಗರ ಐಟಮ್ಸ್ ಅಂತೂ ಭಾಳ ಅಂದ್ರೆ ಭಾಳ ಅಂಗಡಿ ಬಂದಿದ್ವು. ಹುಡುಗರ್ನೇನಾರ ಇಲ್ಲಿ ಕರ್ಕೊಂಡು ಹೋಗ್ಬಿಟ್ವಿ ಅಂದ್ರೆ ಮುಗ್ದ ಹೋತ್ ನೋಡ್ರಿ. ಅವ್ನು ಕೊಡ್ಸು ತನ ಬಿಡಂಗೇ ಇಲ್ಲ ಹುಡುಗರು, ಹಂಗೆ ಮಾಡಾತಿದ್ರು. ಆಮೇಲೆ ಬ್ಯಾಗಿನ ಅಂಗಡಿನೂ ಅಷ್ಟೇ ಭಾಳ ಬಂದಿದ್ವು. ಮೊಬೈಲ್ ಕವರ್ಸ್ ಇರ್ಬೋದು, ಸ್ಕ್ರೀನ್ ಗಾರ್ಡ್, ಇವು ಎಲ್ಲನೂ ಇಲ್ಲಿ ಸಿಗ್ತಾವಂತನ ಹೇಳ್ಬೋದು. ಆಮೇಲೆ ಇಲ್ಲಿ ನೋಡ್ರಿ, ಇವು ಕುಟ್ಟಣಿಗೆ, ಆಮೇಲೆ ರುಬ್ಬುಗುಂಡು, ಹಿಂಡಿ ಕಲ್ಲು, ಆಮೇಲೆ ಒಳ್ಳು, ಇವೆಲ್ಲ ಇಲ್ಲಿ ಭಾಳ ಭಾಳ ಚಂದಿದ್ದವು ರೀ. ಇವು ಸಣ್ಣ ದೊಡ್ಡ ಎಲ್ಲ ಸೈಜ್ನಾಗೂ ಸಿಗಾತಿದ್ವು ರೀ. ಒಂದಕ್ಕಿಂತ ಒಂದು ಚಂದಿದ್ವು ಅಂತನ ಹೇಳ್ಬೋದು ನೋಡ್ರಿ. ಇಲ್ಲೇ ತೋರ್ಸಾತೀನಿ ನಾನು. ಇವೆಲ್ಲ ಮುಂದಿರುವ ಮಾತ್ರ ಸಣ್ಣ ಸಣ್ಣ. ನೆಕ್ಸ್ಟ್ ಇಲ್ಲಿ ಬಂದ್ವಿ ನಾವು. ಬ್ಯಾಳಿಗುಂಡು, ಆಮೇಲೆ ಈಳಿಗೆ ಇರ್ಬೋದು, ಜರಡಿ, ಆಮೇಲೆ ಹಂಚು, ಬೀಡಿನ ಹಂಚು ಸಿಗ್ತಾವು, ಆಮೇಲೆ ಕಬ್ಬಿಣದ ಹಂಚುನ ಸಿಗ್ತಾವು, ಪಡ್ಡಿನ ಹಂಚು, ದೋಸಾ ಹಂಚು, ಚಪಾತಿ ಮಣಿ ಇರ್ಬೋದು, ಆಮೇಲೆ ಚಕ್ಲಿ ಮಾಡುವಂಥ ಒತ್ತಾಳ, ಇವು ಎಲ್ಲಾನು ಇಲ್ಲಿ ಸಿಗ್ತಾವು ನೋಡ್ರಿ. ಆಮೇಲೆ ಪ್ರೈಸು ಅಷ್ಟೇ ಭಾಳ ರೀಸನೇಬಲ್ ಆಗಿರ್ತೈತಿ, ಕಾಸ್ಟ್ಲಿ ಏನು ಇರಂಗಿಲ್ಲ.
ಈ ಗೇಮ್ಸ್ ಎಲ್ಲ ಸಂಜೆ ಮುಂದೆ 5 ಗಂಟೆಯಿಂದ ಸ್ಟಾರ್ಟ್ ಆಗ್ತಾವ್ರಿ. ಹಾಗಾಗಿ ನಾವು ಆಟ ಆಡೋಕ್ಕೇನು ಹೋಗಲಿಲ್ಲ. ಇಷ್ಟ ಮುಗಿಸ್ಕೊಂಡು ನಾವು ಮನೆ ಕಡೆ ಹೋದ್ವಿ. ಈ ವಿಡಿಯೋ ಏನಾರ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡೋದು ಮರಿಬ್ಯಾಡ್ರಿ. ಮತ್ತೆ ಸಿಗ್ತೀನಂತ.